ನನ್ನ ಭಾಗದ ರೈತರಿಗೆ ಆಗ್ತಿರುವ, ಅಡಿಕೆ ಬೆಳೆಗಾರ ರೈತರಿಗೆ ಆಗ್ತಿರುವ ಅನ್ಯಾಯದ ಬಗ್ಗೆ ನಾನು ಧ್ವನಿ ಎತ್ತಿದ್ರೆ ಈ ಉತ್ತರ ಬಹಳ ಅಸಮಂಜಸವಾಗೈತಿ ಅಂತಕ್ಕಂಥ ನನ್ನ ಭಾವನೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಕೊಟ್ಟಿರ್ತಕ್ಕಂಥ ಉತ್ತರ ಅಡಿಕೆ ಬೆಳೆಯ ಸಾಂಪ್ರದಾಯಿಕವಾಗಿ ಮಲೆನಾಡು ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಸೂಕ್ತವಾದ ಬೆಳೆಯಾಗಿದೆ. ಆದ್ದರಿಂದ ಮೈದಾನ ಪ್ರದೇಶಗಳಲ್ಲಿ ಮಳೆ ಮತ್ತು ನೀರಿನ ಕೊರತೆ ಇರುವುದರಿಂದ ಅಡಿಕೆ ಬೆಳೆಯನ್ನು ಬೆಳೆಸಲು ತೋಟಗಾರಿಕೆ ಇಲಾಖೆ ಪ್ರೋತ್ಸಾಹ ನೀಡುವುದಿಲ್ಲ ಅಂತ ಕೊಟ್ಟಿದ್ದಾರೆ ಉತ್ತರ. ಹಾಗಾದ್ರೆ ನಮ್ಮ ಮಾನ್ಯ ಮಂತ್ರಿಗಳ ಜಿಲ್ಲೆಯಲ್ಲೇ ಚನ್ನಗಿರಿ, ನಮ್ಮ ಸ್ನೇಹಿತರಾದ ಬಸಣ್ಣವರ ಕ್ಷೇತ್ರದಲ್ಲಿ, ಅದು ಕೂಡ ಬಯಲುಸೀಮೆಗೆ ಸೇರುತ್ತೆ. ಅಲ್ಲಿ ಮಾತ್ರ ನಿಮಗೆ NREG ಎಲ್ಲ ಸ್ಕೀಮ್ಗಳಿಗೂ ಅವಕಾಶ ಸಿಕ್ಕಿದೆ, ಅದು ಮಲೆನಾಡಲ್ಲ. ಅಂದ್ರೆ ಆಮೇಲೆ ನಮ್ಮ ರಾಣೆಬೆನ್ನೂರು ಹಾವೇರಿ ಜಿಲ್ಲೆಯಲ್ಲಿ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಬೊಮ್ಮಾಯಿಯವರ ಕ್ಷೇತ್ರ, ಅದು ಕಪ್ಪು ಭೂಮಿ, ಅಲ್ಲಿ ಅಡಿಕೆಗೆ ಸೂಕ್ತವಾಗಿಲ್ಲ. ಅಲ್ಲಿ ಕೂಡ ನೀರಿನ ಒಂದು ಮೂಲನೂ ಇಲ್ಲ. ಅಲ್ಲಿ ನೀವೆಲ್ಲ ಈ ಒಂದು NRG ಸ್ಕೀಮ್ಗಳು, ಬೆಳೆ ವಿಮೆ ಎಲ್ಲವನ್ನೂ ಕೊಡ್ತಾ ಇದ್ದೀರ. ಅಂದರೆ ನಾನು ಒಂದು ಪ್ರಶ್ನೆಯನ್ನು ನಾನು ಅಧ್ಯಕ್ಷ ಕೇಳಬೇಕು, ಏನು ಕೇಳಬೇಕು ಅಂತಂದ್ರೆ, ಈ ಒಂದು ಮನೆ ಇದು ಅನುಕೂಲಗಳನ್ನು ಮುಖ್ಯಮಂತ್ರಿ ಅಥವಾ ಮಂತ್ರಿ ಆದ್ರೆ ಮಾತ್ರ ಸಿಗುತ್ತಾ? ಹಂಗಾದ್ರೆ ಅಧ್ಯಕ್ಷರೇ, ನಾನು ದಯಮಾಡಿ ಮುಖ್ಯಮಂತ್ರಿ ಹೇಳಿ ನನ್ನ ಮಂತ್ರಿ ಮಾಡಿಕೊಡಿ. ಯಾಕಂತಂದ್ರೆ ನನ್ನ ಭಾಗದ ರೈತರಿಗೆ ಅನ್ಯಾಯ ಆಗುತ್ತೆ. ನೀವು ಮಂತ್ರಿ ಆದ್ರೆ ಮಾತ್ರ ಕೆಲಸ ಮಾಡ್ತೀರ, ನನಗೂ ಮಂತ್ರಿ ಮಾಡ್ರಿ.
ಓಕೆ, ಮಂತ್ರಿ ಮಾಡುವ ಒಂದು 4 ಸಲ ಗೆದ್ದು ಬನ್ನಿ.
ಆಮೇಲೆ ಅದಕ್ಕೆಲ್ಲ ನಾನು ಕಳಕಳಿ ಏನಂದ್ರೆ, ನನ್ನ ಭಾಗದ ರೈತರಿಗೆ ಹೇಳ್ಬಿಡ್ತೀನಿ ಸರ್, ಅಂಕಿಅಂಶ ಇದೆ ಇಲ್ಲ ನನ್ನ ಹತ್ರ. ನನ್ನ ಭಾಗದ ರೈತರಿಗೆ ಎಷ್ಟು ಅನ್ಯಾಯ ಆಗಿದೆ ಅನ್ನೋದನ್ನು ನಾನು ಹೇಳ್ತೀನಿ.
ಪ್ರಕಾಶ್, ನಮ್ಮಲ್ಲಿ ಒಂದೇ ಸಲ ಗೆದ್ರು
ಒಂದು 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 ನೋಡಿ ಸರ್,
ಸರ್, ಒಂದ್ಸರಿ ಗೆದ್ದವರಿಗೆ ಮುಖ್ಯಮಂತ್ರಿ ಮಾಡಿರಿ, ಯಾಕೆ 4 ಸರಿ ಗೆಲ್ಬೇಕು ಅವರು?
NREG ಸ್ಕೀಮಲ್ಲಿ ಅಡಿಕೆ ಬೆಳೆಗೆ 64,000 ರೂಪಾಯಿ ಪರ್ ಎಕರೆ ಕೊಡ್ತಾರೆ. ನನ್ನ ಕ್ಷೇತ್ರದಲ್ಲಿ 7,000 ಎಕರೆ ಅಡಿಕೆ ಬೆಳೆಗಾರರು ಇದ್ದಾರೆ. 45 ಕೋಟಿ ರೂಪಾಯಿ ಅಲ್ಲಿ ನನ್ನ ಭಾಗದ ರೈತರಿಗೆ ವಂಚನೆ ಆಗಿದೆ. ಅದೇ ರೀತಿ ಡ್ರಿಪ್ಗೆ ಏನು ಸಬ್ಸಿಡಿಯನ್ನು ಕೊಡ್ತಾರೆ, ಅಲ್ಲಿ 27,000 ಪರ್ ಎಕರೆ ಕೊಡ್ತಾರೆ.
ಓಕೆ
ನನ್ನ ಕ್ಷೇತ್ರದಲ್ಲಿ 19ರಿಂದ 20 ಕೋಟಿ ಲಾಸ್ ಆಗಿದೆ ನನ್ನ ರೈತರಿಗೆ. ಬೆಳೆ ವಿಮೆ ಕೂಡ ಇದಕ್ಕೆ ಇಲ್ಲ ನನ್ನ ತಾಲೂಕಿನಲ್ಲಿ. 12,000ರಿಂದ 58,000 ಬೆಳೆ ವಿಮೆಗೆ ಬರ್ತಕ್ಕಂಥದ್ದು. ಇಲ್ಲಿ ಕೂಡ ನನ್ನ ಭಾಗದ ರೈತರಿಗೆ 30 ಕೋಟಿ ವಂಚನೆ ಆಗಿದೆ. ಪ್ರತಿ ವರ್ಷ ನನ್ನ ಭಾಗದ ಅಡಿಕೆ ಬೆಳೆಗಾರರಿಗೆ 95 ಕೋಟಿಯಿಂದ 100 ಕೋಟಿ ವಂಚನೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ತಮ್ಮೆಲ್ಲರ ಗಣನೆಗೆ ತಂದು ದಯಮಾಡಿ ನನ್ನ ಮಂತ್ರಿ ಮಾಡಬೇಕು ಅಂತ ಹೇಳಿ ನನ್ನ ಮಾತು.
ಓಕೆ,
ಅಧ್ಯಕ್ಷರೇ,
ಮೈಕ್.
ಬರ್ತದೆ ಸರ್.
ಓಕೆ.
ನಂದ ಒಂದು ಎಕರೆಗೆ ನಾವು ಪ್ರತಿ ವರ್ಷ 50 ಲಕ್ಷ 60 ಲಕ್ಷ ಗಂಟ್ಲೆ ನಾವು ಇದನ್ನ ಮಾಡಿ ಬೆಳಿತೇವೆ ಸರ್. ಅದರಿಂದ ಅದನ್ನ ಸೇರಿಸ್ಕೋಬೇಕು ಸರ್. NREG ಒಳಗೆ ಎಲ್ಲದ್ರೊಳಗೂ ಹಾನಗಲ್ಲು ಇದೆ ಮತ್ತು ಹಾವೇರಿ ಇದೆ.
ಓಕೆ,
ಅದನ್ನ 2-3 ತಾಲೂಕು ಬಿಟ್ಟು ಹೋಗಿದಾವೆ, ಅವನ್ನು ಸೇರಿಸ್ಕೋಬೇಕು ಸರ್.
ಸರಿ, ನೆಕ್ಸ್ಟ್ ಮಂದಿ ಉತ್ತರ ಕೊಡಿ.
ಮಾನ್ಯ ಅಧ್ಯಕ್ಷರೇ, ಸದಸ್ಯರು, ಗೌರವಾನ್ವಿತ ಸದಸ್ಯರು ಕೇಳಿರ್ತಕ್ಕಂಥ ವಿಚಾರದಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಹಾವೇರಿ ಮತ್ತು ರಾಣೆಬೆನ್ನೂರು ಹೊರತುಪಡಿಸಿ ಇನ್ನು ಉಳಿದಂಥ ಭಾಗಗಳಲ್ಲಿ ಏನಿವತ್ತು ಅಡಿಕೆ ಬೆಳೀತಕ್ಕಂಥದ್ದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದು ಎರಡು ಭಾಗ ಬಯಲುಸೀಮೆ ಪ್ರದೇಶ. ಇಲ್ಲಿ ಮುಖ್ಯವಾಗಿ ನೀರಿನ ಮೂಲಗಳು ತುಂಗಭದ್ರಾ, ಕುಮುದ್ವತಿ ಮತ್ತು ತುಂಗಾ ಮೇಲ್ದಂಡೆ ಯೋಜನೆ ಮುಖಾಂತರ ಇಲ್ಲಿ ಕೊಳವೆ ಬಾವಿ ನೀರಿನ ಮುಖಾಂತರ ರಾಣೆಬೆನ್ನೂರಿನಲ್ಲಿ ಅಡಿಕೆ ಬೆಳೆಯನ್ನು ಬೆಳೀತಾ ಇದ್ದಾರೆ. ಈಗ ಕೆಲವು ಸಂದರ್ಭದಲ್ಲಿ ಮಳೆ ಪ್ರಮಾಣ ಕಮ್ಮಿ ಆದಂಥ ಸಂದರ್ಭದಲ್ಲಿ ಅಡಿಕೆ ಬೆಳೆಗೆ ಏನಾದರೂ ಏರ್ಪೇರಾದಂಥ ಸಂದರ್ಭದಲ್ಲಿ ಅಲ್ಲಿ ಪರಿಹಾರ ಕೊಡ್ತಕ್ಕಂಥದ್ದಕ್ಕೆ ಕಷ್ಟ ಆಗ್ತಕ್ಕಂಥದ್ದು ಅಂಥೇಳಿ ಮುಖ್ಯವಾಗಿ ಹೆಚ್ಚು ಈ ಅಡಿಕೆ ಬೆಳೀತಕ್ಕಂಥ ಭಾಗಗಳು ತಮಗೆ ಗೊತ್ತಿದೆ. ಶಿವಮೊಗ್ಗ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಕೊಡಗು, ಉಡುಪಿ, ಚಿತ್ರದುರ್ಗ ಈ ರೀತಿ ಇದೆ.
ಓಕೆ,
ಅದರಿಂದ ಇವರಿಗೆ ಪರ್ಯಾಯವಾದಂಥ ಬೆಳೆಯನ್ನ ಬೆಳಿಲಿಕ್ಕೆ
ಸಭಾಧ್ಯಕ್ಷರೇ,
ಮಾನ್ಯ ಮಂತ್ರಿಗಳೇ, ದಯಮಾಡಿ ಅರ್ಥ ಮಾಡ್ಕೊಳ್ರಿ.
ಅದಕ್ಕೆ ಎಲ್ಲ ರೀತಿ ಒಂದು ನಿಮಿಷ ನಾನು ಹೇಳ್ಬಿಡ್ತೀನಿ.
ಒಂದ್ ನಿಮಿಷ
ಚನ್ನಗಿರಿ ಕೂಡ ಬಯಲು ಸೀಮೆ, ಅಲ್ಲೇ ನಮ್ಮ
ಪರ್ಯಾಯವಾಗಿ
ಆಯ್ತು. ಪ್ರಕಾಶ್ ಅವ್ರು ಉತ್ತರ ಕೊಡ್ಲಿ.
ತೋಟಗಾರಿಕೆ ಮಂತ್ರಿಗೆ ಜಿಲ್ಲೆ ದಾವಣಗೆರೆ, ಚನ್ನಗಿರಿ ಅದು ಬಯಲು ಸೀಮೆ, ಅಲ್ಲಿ ಕೊಡ್ತಾ ಇದ್ದಾರೆ.
ಪ್ರಕಾಶ್ ಅವ್ರು ಉತ್ತರ ಕೊಡ್ಲಿ, ಜಾಸ್ತಿ ನಿಲ್ಬೇಡಿ, ನಿಮ್ಮ ಕಾಲು ನೋವು ಇದೆ, ಕೂತ್ಕೊಂಡು ಮಾತಾಡಿ.
ಅವರಿಗೆ ಪರ್ಯಾಯವಾಗಿ ಬೆಳೆಗಳನ್ನ ಬೆಳೀತಕ್ಕಂಥದ್ದಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥ ನಿಟ್ಟಿನಲ್ಲಿ NREGL ಕೂಡ ಅವಕಾಶ ಇದೆ. ಅದಕ್ಕೆಲ್ಲ ಗುರಿಯನ್ನ ನಿಗದಿ ಮಾಡಿದ್ದಾರೆ. ಇವೆಲ್ಲ ಬೇರೆ ಪರ್ಯಾಯವಾಗಿ ಬೆಳೀತಕ್ಕಂಥದ್ದಕ್ಕೆ ಎಲ್ಲ ರೀತಿ ಪ್ರೋತ್ಸಾಹ ಕೊಡ್ತೀವಿ ಅಂತಕ್ಕಂಥದ್ದು ವಿವಿಧ ಬೆಳೆಗಳನ್ನು ಕೂಡ ನಿಗದಿ ಮಾಡಲಾಗಿದೆ. ಅದು ಉತ್ತರದಲ್ಲಿ
ಅದೆಲ್ಲ ಹೇಳಿದ್ದಾರೆ.
ಮಾನ್ಯ ಸಭಾಧ್ಯಕ್ಷರೇ,
ಅವ್ರು ಕೇಳಿದ ಪ್ರಮುಖವಾದಂತ ಪ್ರಶ್ನೆ ಮಂತ್ರಿ ಮಾಡಬೇಕು ಅಂತ ಹೇಳಿ, ಆ ಮಂತ್ರಿ ಮಾಡೋ ಬಗ್ಗೆ ಅವ್ರೇನು ಉತ್ತರ ಕೊಡ್ಲಿಲ್ಲ.
ಅಲ್ರಿ, ನಾವ್ ಹೇಳ್ತಾ ಇರೋದು ಚನ್ನಗಿರಿಗೆ ಯಾಕೆ ಕೊಟ್ಟಿದ್ರಿ? ಸಿಗ್ಗಾಂವ್ ಮಾನ್ಯ ಮಾಜಿ ಮುಖ್ಯಮಂತ್ರಿ.
ಆಯ್ತು ಬಾ
ದಯವಿಟ್ಟು ಅವರ ಉತ್ತರ ಅಪೂರ್ಣ ಆಗಿದೆ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಚಿವರಿಗೆ ಸರ್ ಸುಧಣ್ಣ,
ಬಾಲಕೃಷ್ಣ.
ಈಗ ಒಂದು ಮಂತ್ರಿ ಮಾಡ್ತಕ್ಕಂಥ ವಿಚಾರವನ್ನು ಖಂಡಿತ ಪ್ರಕಾಶ್
ಸುಧಾಕರ್ ಸರ್, ಸುಧಾಕರ್ ಸರ್ ಒಟ್ಟಿಗೆ ಸುಧಾಕರ್ ಅವರೇ,
ನೋ
ಕೋಳಿವಾಡ್ ಅವರು ಏನು ಮಂತ್ರಿ ಆಗ್ಬೇಕು ಅಂತಕ್ಕಂಥ ಬಯಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಖಂಡಿತ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನ ಕೂಡ ಮಾಡ್ತೀವಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ
ಬಾಲಕೃಷ್ಣ
ಸುಧಾಕರ್ ಅವರೇ, ಈಗ ಒಂದೇ ನಿಮಿಷ, ಇವ್ರದೊಂದು ಒಂದೇ ನಿಮಿಷ.
ಸಚಿವರಿಗೆ ಸರ್, ಅಶೋಕಣ್ಣ ಒಂದೇ ನಿಮಿಷ ಮಾತಾಡ್ತೀನಿ.
ಸುಧಾಕರ್ ಅವರೇ, ಆ ಕಡೆ ನೋಡ್ಬೇಡ್ರಿ.
ಇಲ್ಲೇ ನೋಡ್ತಾ ಇದ್ದೀನಿ.
ನಮ್ಮ ಡೆಪ್ಟಿ ಸ್ಪೀಕರ್ ಅವರು ಹೇಳಿದ್ರು ಹಾವೇರಿ ಮತ್ತೆ ರಾಣಿಬೆನ್ನೂರು ಸೇರಿಸ್ಬೇಕು ಅಂತ. ಅದ್ರ ಬಗ್ಗೆ ಏನು ಉತ್ತರನೇ ಕೊಡ್ಲಿಲ್ಲ, ಹಂಗೆ ಕೂತ್ಕೊಂಡ್ಬಿಟ್ರಿ.
ಅದು
ಇಲ್ಲ
ಇಲ್ಲ ಇಲ್ಲ ಸುಧಾಕರ್
ಸೇರಿಸಿದ
ಸೇರಿಸ್ತೀರಾ ಇಲ್ಲ ಹೇಳಿ.
ಅಧ್ಯಕ್ಷರೇ, ಇಲ್ಲ ಸುಧಾಕರ್, ಹಾವೇರಿ ಡಿಸ್ಟಿಕ್ ಇನ್ಚಾರ್ಜ್ ನಾನೇ ಇದ್ದೀನಿ.
ಈಗ
ಆ ಹಾವೇರಿ ಜಿಲ್ಲೆಯಲ್ಲಿ 3 ತಾಲೂಕಿನಲ್ಲಿ ಈಗಾಗಲೇ ಅಡಿಕೆ ಬೆಳೀತಾ ಇದ್ದಾರೆ. ಆ ಮಲೆನಾಡ್ ಬೋರ್ಡ್ ಏನಿದೆ ಅವರಿಗೆ ಎಂಟರ್ಟೈನ್ ಮಾಡ್ತಾ ಇಲ್ಲ. ಅವ್ರನ್ನ ಸೇರಿಸ್ಕೋಬೇಕನ್ನೋದು ಅವ್ರ ಮನವಿ ಇದೆ ಮಲೆನಾಡ್ ಬೋರ್ಡ್ನಲ್ಲಿ. ಅವ್ರು ಸೇರಿಸ್ಕೊಂಡು ಅವ್ರಿಗೆ ಏನು ಬೆನಿಫಿಟ್ ಸಿಗ್ತಾ ಇದೆ ಅಡಿಕೆ ಬೆಳೆಗಾರರಿಗೆ, ಇವ್ರಿಗೆ ಕೊಡ್ತಕ್ಕಂಥದ್ದು ಒಂದು ಮೀಟಿಂಗ್ ಇಟ್ಟು ಅದನ್ನ ನಿರ್ಣಯ ಮಾಡಿಸ್ಬೇಕು.
ಮಾನ್ಯ
MADB ನಲ್ಲಿ MADBಗೆ ಯಾಕೆ ಸೇರ್ಬೇಕು ಅವರು? ಈಗ ಸೇರ್ ತಾಲೂಕೆ ಸಾಕಾಗಿದೆ.
ಮತ್ತೆ ನೋಡುವ, ಈಗ ಅದು ಪ್ರಶ್ನೆ ಅಲ್ಲ, ಮತ್ತೆ ನೋಡುವ.
ಆ ಬೆನಿಫಿಟ್
ಮಂತ್ರಿಗೆಲ್ಲ ಆಯ್ತು, ಚರ್ಚೆ ಮಾಡಿ. ಉಸ್ತುವಾರಿ ಮಂತ್ರಿ ಇದ್ರಿ, ಯಾವಾಗಲೂ ಬೇಕು ಸರ್ಕಾರ ಮುಂದೆ ಆ ವಿಚಾರ ನಿಮ್ಗೆ ತರಬಹುದು.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಮಾನ್ಯ ಸುಧಾಕರ್ ಸರ್ ಅವ್ರಿಗೆ ರಿಕ್ವೆಸ್ಟ್, ರಾಣೆಬೆನ್ನೂರು ಶಾಸಕರು ಕೇಳಿದ್ರು, ನರೇಗಾ ಮಾನದಂಡಗಳು ಒಂದ್ ಸ್ವಲ್ಪ ಸರಿ ಇಲ್ಲ ಸರ್. ಉದಾಹರಣೆಗೆ ಅಲ್ಲ ಸರ್, ಒಂದ್ ನಿಮಿಷ ಸರ್.
ಆಯ್ತು, ನ್ಯಾಷನಲ್ ಪಾಲಿಸಿಯನ್ನು ಇಲ್ಲಿ ಏನ್ ಮಾತಾಡ್ಲಿಕ್ಕಿದ್ದೀರಿ?
ಚನ್ನರಾಯಪಟ್ಟಣ ತಾಲೂಕು ಕೂಡ ಅಡಿಕೆ ಬೆಳಿಲಿಕ್ಕೆ ಅವಕಾಶ ಕೊಟ್ಟಿಲ್ಲ.
ಓಕೆ,
ಆಕ್ಚುಲಿ ಅಂತರ್ಜಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಅದಕ್ಕೆ ಪರಿಶೀಲನೆ ಮಾಡಿ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನನ್ನ ಮನವಿ.
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ ಮಂಡಿಸುವುದು. ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ ಮಂಡಿಸುವುದು.
ಮಾನ್ಯ ಅಧ್ಯಕ್ಷರೇ, ದಿನಾಂಕ 15/12/23ರ 10ನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ 153 ಪ್ರಶ್ನೆಗಳ ಪೈಕಿ 100 ಪ್ರಶ್ನೆಗಳ ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಕೇಳಿ ಕೇಳಿ. ಓಕೆ, ಈಗ ಒಂದು ಪ್ರಕಟಣೆ. ನಾವು ರಾಷ್ಟ್ರೀಯ ಮಟ್ಟದ ವಿಶ್ವವಿದ್ಯಾಲಯಗಳ kabbadi ಪಂದ್ಯಾಟ ನಡೆದಿತ್ತು. ಬಹುಶಃ 23 ವರ್ಷದ ನಂತರ ಪ್ರಪ್ರಥಮವಾಗಿ ಕರ್ನಾಟಕದ ಬಹುಶಃ ನಮ್ಮ ತಂಡ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ kabbadi ಚಾಂಪಿಯನ್ ಆಗಿದೆ. ಅದರಲ್ಲಿ ಕೂಡ ಮಂಗಳೂರು ವಿಶ್ವವಿದ್ಯಾನಿಲಯ ಆ kabbadi ಚಾಂಪಿಯನ್ಶಿಪ್ ಅನ್ನು ಇವತ್ತು ರಾಷ್ಟ್ರೀಯ ಮಟ್ಟ ಪಡ್ಕೊಂಡು ನಮಗೆಲ್ಲರಿಗೂ ಕೂಡ ರಾಜ್ಯ ಕೀರ್ತಿ ತಂದಿದೆ. ಅದರ ಆಟಗಾರರು, ಮ್ಯಾನೇಜರ್ ಬಂದು ಇವತ್ತು ನಮ್ಮ ಕಲಾಪವನ್ನು ವೀಕ್ಷಿಸ್ತಾರೆ. ಕರ್ನಾಟಕ ರಾಜ್ಯದ ಜನತೆಯ ಪರವಾಗಿ ಮತ್ತು ಇಡೀ ನಮ್ಮ ಸದನದ ಮೊದಲು ನಾನು ವಿಷಯ ಅಭಿನಂದಿಸ್ತೇನೆ. ತಾವೆಲ್ಲ kabbadi ಆಟಗಾರರಾಗಿದ್ದೀರಿ, ನಿಮ್ಗೆ ಗೊತ್ತಿದೆ. ಅದು ನಮಗೆ ಹೆಮ್ಮೆ ಅಂತೇಳಿ ಇಡೀ ಸರ್ವ ಜನರ ಪರವಾಗಿ ಅವರಿಗೆ ಅಭಿನಂದಿಸಿ ಅವ್ರು ನಮ್ಮ ಶುಭಾಶಯ ಸಲ್ಲಿಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಅಲ್ಲೇ ಬಂದಿರೋರು ಅದಕ್ಕೆ. ನಾನು university player, Bengaluru ಯೂನಿವರ್ಸಿಟಿನ 2 ಸರಿ ರೆಪ್ರೆಸೆಂಟ್ ಮಾಡಿದ್ದೀರಿ.
Kabaddi player.
ಇಲ್ಲ, ರೆಪ್ರೆಸೆಂಟ್ ಮಾಡಿದ್ದೀನಿ ಅಂದೆ. kabbadi ಎಲ್ಲರೂ ಆಡ್ತಾರೆ, kabbadi ಎಲ್ಲರೂ ಆಡ್ತಾರೆ. ನಾನು ರೆಪ್ರೆಸೆಂಟ್ ಮಾಡಿದ್ದೀನಿ ಯೂನಿವರ್ಸಿಟಿನ.
ನಿಮ್ ರಾಜಕೀಯ ಗುಟ್ಟು ಈಗ ಗೊತ್ತಾಯ್ತು ಸರ್.
ಆಯ್ತು,
ಈಗ ಕನ್ನಡ ಹೇಳ್ಕೊಡ್ಬೇಕು ನಿನಗೆ.
kabbadi ಆಡಿಲ್ಲ, ಆಡಿದಿರಾ ಆಡಿಲ್ಲ ಅಂತ ಕೇಳ್ತಾ ಇರೋದು.
ಅಲ್ಲಲ್ಲ, ಕನ್ನಡ ಹೇಳ್ಕೊಡ್ಬೇಕು ನಿನಗೆ ಅಂದೆ.
ಇಲ್ಲ, ನಾನೇನು ಕೇಳ್ತಾ ಇರೋದು, kabbadi ಆಡಿದೀರಾ ಅಂತ ಕೇಳಿದ್ ನಾನು. ಆಡಿದೀರಾ?
ಆಡಿರೋದಕ್ಕೆ ಇಲ್ಲಿ ಬಂದಿರೋದು ನಾನು.
ಆಯ್ತು.
ಆಡೇ ವಿರೋಧ ಪಕ್ಷದ ನಾಯಕರಾಗಿದ್ದು.
ಅದರಿಂದ ನನಗೆ ಬಹಳ ಇಲ್ಲ, ಕುಸ್ತಿ ಆಡಕ್ ಬರಲ್ಲ. ಕುಸ್ತಿ ಆಡಿದ್ರೆ ಯಾವತ್ತೂ ಏನೋ ಆಗ್ಬಿಡ್ತಾ ಇದ್ದೆ.
ಆಯ್ತು, ಮುಂದುವರಿಸಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಕೂಡ kabbadi ಪ್ಲೇಯರು, ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿದ್ದೀನಿ. ಇವತ್ತು ಬಹಳ ಖುಷಿ ಆಯಿತು, ಸಂತೋಷ ಆಯಿತು. ಒಂದು ಗ್ರಾಮೀಣ ಕ್ರೀಡೆ ಇದು, ಒಂದು ಗ್ರಾಮೀಣ ಕ್ರೀಡೆ. ಇದಕ್ಕೆ ಯಾವುದೇ ರೀತಿ ಪ್ರೋತ್ಸಾಹ ಇಲ್ಲ.